ನಮಸ್ಕಾರ. ಈ ದಿನ ಆಧ್ಯಾತ್ಮಿಕದಲ್ಲಿ ಪ್ರತಿಯೊಬ್ಬರ ಸಾಧನೆ ಏನು ಅಂತ ನೋಡೋಣ. ಬೇರೆ ಬೇರೆ ಇದರಲ್ಲಿ ಸಾಧನೆಗಳನ್ನು ನೋಡಿದಿರಿ. ಉದ್ಯೋಗದಲ್ಲಿ ಸಾಧನೆ, ಮನೆಯಲ್ಲಿ, ನಿಮ್ಮ ಕಾರ್ಯಗಳಲ್ಲಿ, ಬೇರೆ ಬೇರೆ ಕಾರ್ಯಗಳಲ್ಲಿ ಸಾಧನೆ ನೋಡಿದಿರಿ. ನಿಮ್ಮ ಆಧ್ಯಾತ್ಮಿಕ ಸಾಧನೆ ಹೇಗಿದೆ? ಹಣಕಾಸಿನ ಸಾಧನೆಯಲ್ಲಿ ಕೂಡ ನೀವು ಇಟ್ಕೊಂಡಿದ್ದೀರಿ. ಬಂಗಾರನೋ, ಬೆಳೆನೋ, ಹಣನೋ, ಲ್ಯಾಂಡೋ ಎಲ್ಲ ತಗೊಂಡಿದ್ದೀರಿ. ಇದ್ರ ನಂತರ ಒಂದು ಬರುತ್ತಲ್ಲ, ನೆಮ್ಮದಿಯ ಸಾಧನೆ, ಸಂತೋಷದ ಸಾಧನೆ, ಪೂರ್ತಿಯಾಗಿ ಆನಂದದಲ್ಲಿರೋ ಸಾಧನೆಯನ್ನ ನೀವು ಏನ್ ಮಾಡಿದ್ದೀರಿ ಅಂತ ನೋಡೋಣ. ನಿನ್ನೆ ಮೈಸೂರಿಂದ ಕಾಲ್ ಮಾಡಿದ್ರು. ಅವ್ರು ಒಂದೇ ಪ್ರಶ್ನೆ ಕೇಳ್ತಾರೆ, ಗುರುಗಳೇ, ಕೋವಿಡ್ ಆದ ನಂತರ ಬಹಳಷ್ಟು ತೊಂದರೆ ಇತ್ತು, ಈಗ ತುಂಬ ಸುಧಾರಣೆ ಆಗಿದೆ, ವ್ಯವಹಾರ ಚೆನ್ನಾಗಿ ಆಗಿದೆ, ನೆಮ್ಮದಿ ಇಲ್ಲ, ಇದಕ್ಕೆ ಪರಿಹಾರ ಕೊಡಿ ಅಂತ. ಎಲ್ಲ ಇದೆ, ನೆಮ್ಮದಿನೇ ಇಲ್ಲ ಅಂದ್ರೆ ಏನ್ ಮಾಡೋದು ಹೇಳಿ? ಬಹಳಷ್ಟು ಜನ ಹೆಚ್ಚು ಕಮ್ಮಿ ತೊಂದರೆಗೆ ಸಿಗಾಕೊಂಡಿರೋದೇ ಅಲ್ಲಿ. ಸಂಪಾದನೆ ಮಾಡಿ, ಕಾಯಕ ಮಾಡಿ, ದುಡಿಮೆ ಮಾಡಿ, ಓಕೆ, ಸೇವೆ ಎಲ್ಲ ಚೆನ್ನಾಗಿ ಮಾಡಿ, ಬಟ್ ನೆಮ್ಮದಿಗೆ ಕಡೆಗೆ ಸ್ವಲ್ಪ ಆದ್ರೂ ಗಮನ ಕೊಡಿ. ಈ ದೇಹ ದಂಡಿಸಲಿಕ್ಕೆ ಅವಕಾಶ ಕೊಡಿ. ಪ್ರಾಣಾಯಾಮ, ಯೋಗ, ಧ್ಯಾನವನ್ನ ಕಂಪಲ್ಸರಿ ಮಾಡಿ, ತಾನೇ ಬರುತ್ತೆ ಹುಡ್ಕೊಂಡು. ಈಗ ನೋಡಿ, ಧ್ಯಾನ ಅಂತ ಕೇಳಿದ ತಕ್ಷಣ ಕೆಲವೊಬ್ರಿಗೆ ಅನ್ಸುತ್ತೆ, ಯಾವ ಥರ ಧ್ಯಾನ ಮಾಡೋಣ, ಯಾವ ಥರ? ಅದಕ್ಕೆ ಒಂದು ಹೇಳ್ಕೊಡ್ತೀನಿ ನಾನು ನಿಮಗೆ. ಎಲ್ಲರಲ್ಲಿ ಇದು ಒಂದು ಬಾಡಿ ಇದೆ ಅನ್ಕೊಳ್ಳಿ, ಎಲ್ಲರಿಗೂ ದೇಹ ಇದೆಯಪ್ಪ, ತಲೆ ಇದೆ, ದೇಹ ಇದೆ, ಕೈಗಳಿದಾವೆ, ಕಾಲುಗಳಿದಾವೆ, ಇಷ್ಟೆಲ್ಲ ಇದೆ. ಇಲ್ಲಿ ಯಾರು ಯಾರ ಮಾತನ್ನು ಕೇಳುತ್ತಾರೆ ಗಮನಿಸಿ, ಬೇರೆಯವರಲ್ಲ, ನಿಮ್ಮಲ್ಲಿ ಈ ದೇಹ, ಇಡೀ ದೇಹ ಯಾರ ಮಾತನ್ನು ಕೇಳುತ್ತದೆ? ಮನಸ್ಸಿನ ಮಾತು. ಓಕೆ, ಇಲ್ಲಿ ಮನಸ್ಸಿದೆ, ಮನಸ್ಸು ಹೇಳ್ದಂಗೆ ಏನ್ ಕೇಳುತ್ತೆ? ದೇಹ ಕೇಳುತ್ತೆ. ಈಗ ಎಲ್ಲಾದ್ರೂ ಹೋಗಿ ಬರೋಣ ಅಂತ ಡಿಸೈಡ್ ಮಾಡೋರು ಯಾರು? ಮನಸ್ಸು. ಹೋಗೋರು ಯಾರು? ದೇಹ. ಓಕೆನಾ? ಕರೆಕ್ಟ್ ಇದೆ. ಈಗ ಮನಸ್ಸಿನ ಮಾತು ದೇಹ ಕೇಳ್ತಾ ಇದೆ ಅಂದ್ರೆ ಇದು ಮನಸ್ಸಿನಲ್ಲಿ ಕಂಟ್ರೋಲ್ನಲ್ಲಿ ಬಂತು. ನೆಮ್ಮದಿ ಇಲ್ಲ ಅನ್ನೋದು ಕೂಡ ಮನಸ್ಸಿನಲ್ಲಿ ಅಲ್ವಾ ಬರೋದು? ಸಮಾಧಾನ ಇಲ್ಲ ನನಗೆ ಅಂದ್ರೂ ಕೂಡ ಮನಸ್ಸೇ ಅಲ್ವಾ? ಈಗ ದೇಹ ಮಾತು ಕೇಳ್ತಾ ಇದೆ, ಯಾರ್ದು? ಮನಸ್ಸಿನ ಮಾತು. ಈಗ ನೆಕ್ಸ್ಟ್ ಒಂದಿನ ಬೇಡಪ್ಪ, ರೆಸ್ಟ್ ಮಾಡಿಬಿಡೋಣ, ದೇಹ ಎಲ್ಲಿ ಹೋಗೋದು ಬೇಡ ಅಂತ ದೇಹ ರೆಸ್ಟ್ ಮಾಡಿತು ಅಂದ್ರೆ ನಡೀತೋ ಇಲ್ಲೋ?
ಒಂದಿನ ರೆಸ್ಟ್ ನಡೀತೆ, ಓಕೆ ಡನ್. ನೆಕ್ಸ್ಟ್ ಮನಸ್ಸು ಕೂಡ ಅಷ್ಟೇ, ಇವತ್ತೊಂದಿನ ಏನು ಬೇಡ ರೆಸ್ಟ್ ಮಾಡಿಬಿಡೋಣ ಅಂದ್ರೆ ನಡೀತೋ ಇಲ್ಲೋ? ಮನಸ್ಸು ಏನು ಮಾಡೋದು ಬೇಡ, ಸುಮ್ಮನೆ ಇರೋಣ, ನಡೀತೋ ಇಲ್ಲೋ? ನಡೀತೆ, ಓಕೆ. ಹಾಗೆ ಇನ್ನೊಬ್ಬರು ಬರ್ತಾರೆ ಇಲ್ಲಿ, ಉಸಿರಾಟ ಅಂತ ಬರುತ್ತೆ. ಇವರು ಒಂದಿನ ರೆಸ್ಟ್ ಮಾಡೋಣ ಅಂತಂದ್ರೆ ನಡೀತೋ ಇಲ್ಲೋ? ದೇಹ ರೆಸ್ಟ್ ಮಾಡಿದ್ರೆ ನಡೀತೆ, ಮನಸ್ಸನ್ನು ರೆಸ್ಟ್ ಮಾಡಿದ್ರೆ ನಡೀತೆ, ಉಸಿರಾಟ ರೆಸ್ಟ್ ಮಾಡಿದ್ರೆ ನಡೀತಾ? ಒಂದು 10 ನಿಮಿಷ ರೆಸ್ಟ್ ಮಾಡೋಣ, ನಡೀತಾ? ಇಲ್ಲಲ್ಲ. ಇದನ್ನೇ ಧ್ಯಾನದ ಸ್ಥಿತಿಯಲ್ಲಿ ಗಮನಿಸುವಿಕೆ ಅಂತ ಕರಿತೀವಿ. ಇದನ್ನು ಕಂಡುಹಿಡಿಲಿಕ್ಕೆ ಗೌತಮ್ ಬುದ್ಧರು ಎಲ್ಲವನ್ನ ತ್ಯಾಗ ಮಾಡಿ ಹೋದ್ರು. ಇದನ್ನ ಆನಾಪಾನ ಸತಿ ಧ್ಯಾನ ಅಂತ ಕರೆದ್ರು. ಉಸಿರನ್ನ ತೆಗೆದುಕೊಳ್ಳೋದು, ಬಿಡೋದು, ಇಲ್ಲಿ ಆಜ್ಞಾ ಚಕ್ರದಲ್ಲಿ ಕೂಡುವಿಕೆ ಸ್ಥಿತಿ, ಜಸ್ಟ್ ಅಬ್ಸರ್ವ್ ಅಷ್ಟೆ. ಹೋಗ್ಲಿ ಬರ್ಲಿ, ಉಸಿರು ಹೋಗ್ಲಿ ಬರ್ಲಿ, ನಿಮ್ಮ ಗಮನ ಆಜ್ಞಾ ಚಕ್ರದಲ್ಲಿ ಇರ್ಲಿ ಅಷ್ಟೆ. ಮತ್ತೆ ಅದನ್ನೇ ಜೋರ್ ತೆಗೆದುಕೊಳ್ಳೋದು ಬಿಡೋದಲ್ಲ, ಉಸಿರಾಟವನ್ನ ಗಮನಿಸುವಿಕೆ, ಸುಮ್ಮನೆ ಗಮನಿಸುವಿಕೆ. ಆಗ ಧ್ಯಾನದ ಸ್ಥಿತಿ ಓಪನ್ ಆಗುತ್ತೆ. ಧ್ಯಾನ ಮೌನವಾಗಿದ್ದಾಗ ಉಸಿರಾಟದ ಕಡೆ ಸುಮ್ಮನೆ ಗಮನಿಸಿ ಅಷ್ಟೆ. ಪ್ರಶಾಂತವಾಗಿ ಸೈಡಲ್ಲೋ ಒಂಥರ ಶಾಂತವಾದ ಪ್ಲೇಸಲ್ಲಿ ಕೂತ್ಕೊಳ್ಳಿ. ಈ ಧ್ಯಾನದ ಸ್ಥಿತಿಯನ್ನ ಸುಮ್ಮನೆ ಅಬ್ಸರ್ವ್ ಮಾಡಿ. ಕಣ್ಣುಗಳನ್ನು ಮುಚ್ಚಿ ಆರಾಮಾಗಿ ಕೂತ್ಕೊಳ್ಳಿ ಸುಖಾಸನದಲ್ಲಿ. ಕಣ್ಣುಗಳನ್ನು ಮುಚ್ಚಿ ಸುಖಾಸನದಲ್ಲಿ ಕೂತ್ಕೊಂಡು ಧ್ಯಾನ ಸ್ಟಾರ್ಟ್ ಮಾಡ್ರಿ. 41 ಡೇಸ್ ಶುರು ಮಾಡಿ ಫಸ್ಟ್, ನೋಡಿ ನಿಮ್ಮ ಲೈಫ್ ಹೇಗಿರುತ್ತೆ. 41 ದಿನ ಶುರು ಮಾಡಿ, ಆಗ ನೋಡಿ, ಓಹೋ ಹೋ ಹಿಂಗಿದೆಯಾ, ಇದನ್ನ ಇಷ್ಟು ದಿನ ಯಾರು ಹೇಳಿಲ್ವಲ್ಲ ಅಂತ ಅಂತೀರಾ ನೀವು. ಅಷ್ಟೊಂದು ಪವರ್ಫುಲ್ ಇದೆ ಈ ಮೆಡಿಟೇಷನ್ ಅಲ್ಲಿ. ಹೀಗಾಗಿ ಆ ಮೈಸೂರಿನವ್ರು ಕೇಳಿರೋ ಪ್ರಶ್ನೆಗೆ ನಿಮ್ಮೆಲ್ಲರಿಗೂ ಉತ್ತರ ಹೇಳ್ಬೇಕಾಗಿದೆ. ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಲ್ಲ, ನೀವು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮೆಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡ್ತಾ ಹೋಗಿ. ಈ ಧ್ಯಾನದ ಸೂತ್ರ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಯಾವ್ದ್ಯಾವ್ದೋ ತಿರುವು ತಗೊಂಡು ಹೋಗಿದೆ ಅದು. ಇದನ್ನ ನೋಡಿದವರು ಧ್ಯಾನದ ಸ್ಥಿತಿಗೆ ಆರಾಮಾಗಿ ಹೋಗ್ಬಿಡ್ತಾರೆ. ಇದನ್ನ.